Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಹೊಸ ಒಂದು ಡಿಶ್ಶು ಕೊತ್ತಂಬರಿ Sabudana Vada ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದ್ರ ಹೆಸರೇ ಹೇಳೋ ಹಾಗೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಕೊಂಡಿರೋದು, ಸ್ವಲ್ಪ ಎಷ್ಟಿದ್ರೇನು ಜಾಸ್ತಿ ಇದ್ರೇನು ಚೆನ್ನಾಗಿರುತ್ತೆ. 1 ಕಪ್ ಸಾಬುದಾನ ಇದು ನೆನೆಸಿಟ್ಕೊಂಡಿರೋದು, ಮತ್ತು ಕಡಲೆ ಹಿಟ್ಟು, ಶುಂಠಿ, ಹಸಿಮೆಣಸಿನ್ಕಾಯಿ ಕೆಂಪಾಗಿರೋದನ್ನು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಒಂಚೂರು ಕಾಯಿ ತುರಿ, ಬಿಳಿ ಎಳ್ಳು, ಖಾರದ ಪುಡಿ, ಅರಿಶಿನ, ಉಪ್ಪು. ಇಷ್ಟು ಸಾಮಗ್ರಿ ಇದ್ದರೆ ನೀವು ಈ ಜೀರ್ಣಕಾರಿ ವಡೆನ ಫಸ್ಟ್ ಕ್ಲಾಸಾಗಿ ರೆಡಿ ಮಾಡ್ಬೋದು. ಇದನ್ನು ಎಣ್ಣೆಲಿ ಕೂಡ ಡೀಪ್ ಫ್ರೈ ಕೂಡ ಮಾಡ್ಬೋದು, ಮತ್ತು ಸ್ಟೀಮಲ್ಲೂ ಬೇಯಿಸ್ಬೋದು. ನಾನು ಮಾತ್ರ ಇವತ್ತು ನಿಮಗೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಲ್ವ, ಅದರಿಂದ ಸ್ಟೀಮಲ್ಲಿ ಬೇಯಿಸೇನೆ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಇದು ಇರೋದನ್ನೆಲ್ಲನೂ ನಾನು ಇದನ್ನು ಮಾತ್ರ ಎಳ್ಳೊಂದು ಸೈಡ್ಗೆ ಇಟ್ಕೊಂಡ್ಬಿಡಿ. ಇದು ಸಾಬುದಾನನ ಫಸ್ಟ್ ಇದಕ್ಕೆ ಹಾಕ್ಕೊಂಡು ಬಿಡ್ತಾ ಇದ್ದೀನಿ. ಮತ್ತು ಕಡಲೆ ಹಿಟ್ಟು ನೋಡಿ, ಕೊತ್ತಂಬರಿ ಸೊಪ್ಪು, ಇದೆಲ್ಲ ಸಾಮಾನು ಒಂದೇ ಸಲ ಹಾಕ್ಕೊಂಡ್ಬಿಡ್ತೀನಿ ಇದಕ್ಕೆ. ಮತ್ತು ಖಾರದ ಪುಡಿ ಸ್ವಲ್ಪ ನೀವು ನೋಡಿ ಖಾರ, ಯಾಕೆಂದರೆ ನಾನು ಆ ಕೆಂಪು ಮೆಣಸಿನ್ಕಾಯಿ ಖಾರ ಇರುತ್ತೆ, ಅದು ಸ್ವಲ್ಪ ರುಚಿ ಕೊಡುತ್ತೆ ಅಂತ ಅದನ್ನು ಸಾಧಾರಣವಾಗಿ ನಾನು ಇಟ್ಕೊಂಡು ಈ ಥರದ್ದಕ್ಕೆ ಬಳಸ್ತಾ ಇರ್ತೀನಿ. ಅರಿಶಿನ ಮತ್ತು ಉಪ್ಪು. ಉಪ್ಪು ಅಷ್ಟೇ ನೋಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಇದಕ್ಕೆ 1-2 ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಮತ್ತು ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹೀಗೆ ಕಲಿಸ್ಕೊಂಡ್ಬಿಡಿ. ಫಸ್ಟ್ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ, ಆಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನೀವು ಕಲಿಸ್ಕೊಳ್ಬೋದು. ಚೆನ್ನಾಗೇ ಇದನ್ನು ಕೈಯಲ್ಲಿ ಹಿಂಗೊಂಥರ ಸ್ಮ್ಯಾಶ್ ಮಾಡೋ ಥರ ಮಾಡಿಕೊಂಡು ಕಲಿಸ್ಕೊಳ್ಳಿ. ಇದು ಮಹಾರಾಷ್ಟ್ರ, ಗುಜರಾತ್ ಕಡೆ ಎಲ್ಲನೂ ಕೊತ್ತಂಬರಿ ಸೊಪ್ಪು ತುಂಬ ಸೀಸನ್ ಇರುತ್ತಲ್ಲ, ಸಿಕ್ಕತ್ತಲ್ವ, ಅವಾಗ ಇದನ್ನು ಮಾಡೇ ಮಾಡ್ತಾರೆ. ಮತ್ತು ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಇದು, ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಹೀಗೆ ನೀವು ನಿಧಾನವಾಗಿ ಕಲಿಸ್ಕೊಳ್ಳಿ. ಇದಕ್ಕೆ ನೀವು ಕಡಲೆ ಹಿಟ್ಟು ಬದಲು ಗೋಧಿ ಹಿಟ್ಟು ಕೂಡ ಹಾಕ್ಕೋಬೋದು, ಅದು ಏನು ಟೇಸ್ಟು ವ್ಯತ್ಯಾಸ ಆಗಲ್ಲ. ನಿಮ್ಗೇನು ಬೇಕೋ ಅದನ್ನು ನೀವು ಹಾಕ್ಕೋಬೋದು. ನೋಡಿ, ಈ ಥರ ಸ್ವಲ್ಪ ಒಂದು ನಿಮಿಷ ಬಿಟ್ಟು ಬಿಟ್ಟು ಕಲಸೋದ್ರಿಂದ ನಿಮಗೆ ಇದು ಒಂಥರ ಉಂಡೆ ಥರ ಚೆನ್ನಾಗಿ ಆಗುತ್ತೆ ಹೀಗೆ.
ಅನ್ನಕ್ಕೂ ಕಲಿಸ್ಕೋಬೋದು, ತುಂಬ ಚೆನ್ನಾಗಿ. ಇದು ನೋಡಿ, ಹೀಗೆ ಹೀಗೆ ಇದನ್ನು ಮಾಡ್ಕೊಳ್ಳಿ. ಹೀಗೆ ಹೀಗೆ ಈ ಥರ ಉಂಡೆ ಮಾಡಿಕೊಂಡು ವಡೆ ಥರ, ನಾನು ಹೇಳಿದ್ದೀನಲ್ವ ಕೊತ್ತಂಬರಿ Sabudana Vada ಅಂತ ಹೇಳಿ, ಇದನ್ನು ಹೀಗೆ ಇಡ್ಲಿ ಸ್ಟ್ಯಾಂಡಲ್ಲಿ ಇಟ್ಟು ಬೇಯಿಸ್ತೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ಹಬೆಯಲ್ಲಿ ಬೇಯೋದ್ರಿಂದ ಅದೊಂಥರ ಬೇರೆ ಟೇಸ್ಟೇ ಇರುತ್ತೆ ನಿಮಗೆ. ಇಡ್ಲಿಗೆ ಥರ ಇರಲ್ಲ, ಇದು ಬೇರೆ ಥರ ಇರುತ್ತೆ ನಿಮಗೆ ಟೇಸ್ಟು. ನೋಡಿ, ಹೀಗೆ ಈ ಥರ ಉಂಡೆ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ದೊಡ್ಡ ದೊಡ್ಡದು ಬೇಕಾದ್ರೆ ದೊಡ್ಡ ದೊಡ್ಡದು ಮಾಡ್ಕೋಬೋದು ನೀವು. ಅದು ನಿಮ್ಮ ಇಷ್ಟ, ನಿಮ್ಮ ಮನೇಲಿ ಹೇಗೆ ಇಷ್ಟಪಡ್ತಾರೆ ಅನ್ನೋದ್ರ ಮೇಲೆ ಇದನ್ನು ನೀವು ರೆಡಿ ಮಾಡ್ಬೋದು. ಇದ್ರ ಮೇಲೆ ನಾನು ಈ ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಅದೊಂಥರ ನೋಡೋಕ್ಕೂ ಚೆನ್ನಾಗಿರುತ್ತೆ, ಮತ್ತು ತಿನ್ನುವಾಗ ತುಂಬ ಕ್ರಿಸ್ಪಿಯಾಗಿರುತ್ತೆ ಅದು. ಏನಾದರೂ ಹೊಸ ವೆರೈಟಿ ಅಂತ ಬೇಕಾಗನ್ಸುತ್ತಲ್ವ, ಅವಾಗ ನೀವು ಈ ಥರ ಮಾಡ್ಬೋದು. ಇದರಿಂದ ಏನಾಗುತ್ತೆ, ಸಬ್ಬಕ್ಕಿ ನಾನು ಹೇಳಿದೆ ಅಲ್ವ ಮೊದಲೇ, ನೀವು ಇನ್ಮೇಲೆ ಒಂದು ಸ್ವಲ್ಪ ಸಬ್ಬಕ್ಕಿನ ನೆನೆಸ್ಬಿಟ್ಟು ಒಂದು 3 ಗಂಟೆ ಹೊತ್ತು ನೀವು 15 ದಿವಸ ಫ್ರಿಜ್ಜಲ್ಲಿ ಧಾರಾಳ ತುಂಬ ಚೆನ್ನಾಗಿರುತ್ತೆ. ಯಾವ ಅಡುಗೆಗೆ ಬೇಕಾದ್ರೂ ಅದನ್ನು ನೀವು ಹಾಕ್ಬೋದು ಅದನ್ನು. ನೋಡಿ ನೋಡಿ, ಈ ಥರ ಇದನ್ನು ನಾನು ಹೀಗೆ ಇದನ್ನು ನೋಡಿ ಇಡ್ಲಿ ಥರನೇ ಇಡ್ಲಿ ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು ನಾನು ಬೇಯಿಸ್ಬಿಡ್ತೀನಿ. ನೋಡಿ, ಇದನ್ನು ನಾನು ಇಡ್ಲಿ ಥರ ಹಬೆಯಲ್ಲಿ ಬೇಯಿಸಿದ್ದೀನಿ. ಏಕೆಂದರೆ ಮನೆಯಲ್ಲಿರೋ ದೊಡ್ಡವ್ರಿಗೂ ಮಕ್ಳಿಗೂ ಎಲ್ಲನೂ ಈ ಥರ ಹಬೆಯಲ್ಲಿ ಬೆಂದರೆ ತುಂಬ ಒಳ್ಳೆಯದು. ಮತ್ತು ಈಗಿನ ಯಂಗ್ಸ್ಟರ್ಸ್ ಕೂಡ ತುಂಬ ಒಂಥರ ಹೆಲ್ತ್ ಕಾನ್ಷಿಯಸ್ ಅಲ್ವಾ. ಇಲ್ಲಿ ನೋಡಿ, ಆವಾಗಲೇ ನಾನು ಒಗ್ಗರಣೆಗೆ ಇಟ್ಬಿಡ್ತೀನಿ. ಒಂಚೂರು ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಇದು ಆರಾಮಾಗಿ ಏಳುತ್ತೆ, ಏನೂ ಪ್ರಾಬ್ಲಮ್ಮೇ ಇಲ್ಲ. ನಾನು ನಿಮ್ಗೆ ಹೇಳಿದೆ ಅಲ್ವಾ, ಬೇಕಾದರೆ ನಿಮಗೆ ನೀವು ಇದನ್ನು ಕಡಲೆ ಹಿಟ್ಟು ಬದಲು ಗೋಧಿ ಹಿಟ್ಟು ಕೂಡ ಹಾಕ್ಕೋಬೋದು, ಅಕ್ಕಿ ಹಿಟ್ಟು ಕೂಡ ಹಾಕ್ಕೋಬೋದು. ನೋಡಿ, ಹೀಗೆ ಹಾಗೇ ಅದು ಎದ್ಬಿಡುತ್ತೆ ನೋಡಿ. ಇದು ತುಂಬ ಜೀರ್ಣಕಾರಿ, ಒಂಥರ ಅಪೆಟೈಸರ್ ಅಂತಲೂ ನೀವು ಇದನ್ನು ಹೇಳ್ಬೋದು ನೋಡಿ. ಯಾಕೆಂದರೆ ಇದಕ್ಕೆ ನಾನು ಬೇರೆ ಏನೂ ಹಾಕಿಲ್ಲ, ನೀವೇ ನೋಡಿದ್ರಿ ಅಲ್ವಾ ಏನು ಇಂಗ್ರೀಡಿಯೆಂಟ್ಸ್ ಬಳಸ್ದೆ ಅನ್ನೋದನ್ನು ನೀವು ನೋಡಿದ್ರಿ ಅಲ್ವಾ. ನೋಡಿ, ಮತ್ತು ಹಬೆಲ್ ಬೇಯಿಸಿರೋದ್ರಿಂದ ಇದು ಹೆಲ್ತ್ ಕೂಡ ತುಂಬ ಒಳ್ಳೆಯದು. ಮತ್ತು ಇದು ಇನ್ನೊಂದು ಏನು ಉಪಯೋಗ ಅಂದರೆ, ನೀವು ಈ ಥರ ಮಾಡಿಟ್ಕೊಂಡು ನೀವು ಅನ್ನಕ್ಕೆ ಕೂಡ ಇದನ್ನು ಕಲಿಸ್ಬೋದು. ಈ ಥರ ಕಲಸಿ ಅದು ತುಂಬ ಚೆನ್ನಾಗಿರುತ್ತೆ. ಮತ್ತು ಹಿಂಗೆ ಡಬ್ಬಿಗಳಿಗೆ ಎಲ್ಲ ಕೂಡ ಇಡ್ಬೋದು. ಮತ್ತು ಚಪಾತಿ, ರೊಟ್ಟಿ ಇದ್ರ ಜೊತೆಲೆಲ್ಲನೂ ನಂಚ್ಕೊಳ್ಳೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಈಗ ನಾನು ನಿಮಗೆ ಇದನ್ನು ಒಗ್ಗರಣೆ ಹಾಕ್ಬಿಟ್ಟು ತೋರಿಸ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಹೀಗೆ ಸಾಸಿವೆ ಹಾಕ್ತೀನಿ. ಮತ್ತು ಅದೇ ಥರ ಒಂಚೂರು ಜೀರಿಗೆನೂ ಹಾಕ್ತೀನಿ ಇದಕ್ಕೆ. ಮತ್ತು ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಗ್ಯಾಸ್ ಆಫ್ ಮಾಡಿಬಿಡ್ತಾ ಇದ್ದೀನಿ. ಮಾಡಿಬಿಟ್ಟು ನೋಡಿ, ಇದು ಮಾಡ್ಕೊಂಡಿದ್ನಲ್ವ, ಇದನ್ನು ಒಂದೊಂದೇ ಇದರಲ್ಲಿ ಹಾಕ್ಬಿಡ್ತೀನಿ. ಆವಾಗ ಅದ್ರ ಜೊತೆಯಲ್ಲೇ ನೀವು ಸರ್ವ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಅದು ಎಣ್ಣೆನೂ ಬರುತ್ತೆ. ಆಮೇಲೆ ಮೆಣಸಿನ್ಕಾಯಿ ಇಷ್ಟ ಇರೋರಿಗೆ ನೋಡಿ ಹೀಗೆ, ನೋಡಿ ಹೀಗೆ ಇದು ಮಾಡ್ಕೊಳ್ಳಿ ಇದನ್ನು. ಹೀಗೆ ಹಾಕ್ಬಿಟ್ಟು ಹೀಗಿಟ್ಟು ಹಾಗೆ ಸರ್ವ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸಾಬುದಾನ ಕೊತ್ತಂಬರಿ ವಡ ಅಂತ ನಿಮ್ಗೆ ಹೇಳಿದೆ ಅಲ್ವಾ, ಇದು ಒಳ್ಳೆ ಅಪೆಟೈಸರ್ ಅಂತಲೂ ನಿಮ್ಗೆ ಹೇಳಿದ್ದೀನಿ. ತಿಂದು ನೋಡಿದಾಗ ಖಂಡಿತ ನಿಮ್ಗೆ ಗೊತ್ತಾಗುತ್ತೆ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಕೊತ್ತಂಬರಿ ಮತ್ತೆಲ್ಲನೂ ಸೇರೋದ್ರಿಂದ ದೇಹಕ್ಕೂ ತುಂಬ ಒಳ್ಳೆಯದು. ನಿಮ್ಗೆ ಗೊತ್ತಿರ್ಬೋದು, ಆಯುರ್ವೇದಿಕ್ ಔಷಧಿಗಳಿಗೆ ಎಷ್ಟಕ್ಕೂ ಕೊತ್ತಂಬರಿ ಸೊಪ್ಪು, ಶುಂಠಿ ಎಲ್ಲ ಬಳಸಬೇಕು ಅಂತ ಹೇಳ್ತಾರೆ. ನೋಡಿ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ನೀವು ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಫೇಸ್ಬುಕ್ಕಲ್ಲಿ ಕೂಡ ನನ್ನನ್ನು ನೀವು ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ. ನಮಸ್ಕಾರ.